ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬ್ರಹ್ಮಚಾರಿ ಶತಮರ್ಕಟಃ ಅಂತ ಒಂದು ಸಂಸ್ಕೃತ ಗಾದೆ ಮಾತು. ಅಂದರೆ ಒಬ್ಬ ಅವಿವಾಹಿತ ವ್ಯಕ್ತಿ ನೂರು ಕೋತಿಗಳಿಗೆ ಸಮಾನ ಅಂತ, ಅವ್ರನ್ನ ಯಾರು ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಾನು ಪ್ರಸ್ತಾಪ ಮಾಡ್ತಾ ಇರೋದು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರ ಬಗ್ಗೆ. ಬಹುಶಃ ಈ ಗಾದೆ ಮಾತು ಇಂಥ ವ್ಯಕ್ತಿಗಳನ್ನು ನೋಡಿ ಅವತ್ತಿನ ದಿವಸ ಬರೆದಿರಬೇಕು. ಎಲ್ಲದರಲ್ಲೂ ಪ್ರತ್ಯೇಕತಾವಾದವನ್ನು ಮೆರೆಯುವಂಥ ಹೆಣ್ಮಗಳಿಗೆ ಈಗ ಯಾರ ವಿರುದ್ಧ ಈಕೆ ಕತ್ತಿ ಮಸೀತಾ ಇದ್ದಾರೆ? ಇಂಡಿ ಅಲಯನ್ಸ್ ವಿರುದ್ಧ ಇವರು ಕತ್ತಿ ಮಸೀತಾ ಇರೋದು. ಕೇಳಿದರೆ ನಿಮಗೆ ಅಚ್ಚರಿ ಆಗಿಬಿಡುತ್ತೆ. ಇಂಡಿ ಅಲಯನ್ಸ್ಗೆ ಇನ್ನಿಲ್ಲದ ಹಾಗೆ ಮುಜುಗರವನ್ನುಂಟು ಮಾಡ್ತಾ ಇರುವಂಥ ಮಹಿಳೆ ಈಕೆ. ಮೊನ್ನೆ ಎರಡು ದಿವಸ ನೀತಿ ಆಯೋಗದ ಸಭೆ ಅಂತ ಬರ್ತಾರೆ ದಿಲ್ಲಿಗೆ. ಬಂದಾಗ ತಂಗಿದ ಸಂದರ್ಭದಲ್ಲಿ ನಡೆದಂಥ ಲೋಕಸಭೆಯ ಕಲಾಪವನ್ನು ನೋಡ್ತಾರೆ. ಕಲಾಪವನ್ನು ನೋಡಿದಾಗ ಇವರಿಗೆ ಬೇಸರ ಆಗಿಬಿಡುತ್ತೆ. ಬೇಸರ ಆದ ತಕ್ಷಣ ತಮ್ಮ ಅಭಿಷೇಕ್ ಬ್ಯಾನರ್ಜಿ ಅವ್ರ ಕಡೆಯಿಂದ ಓಂ ಬಿರ್ಲಾ ಅವರಿಗೆ ಒಂದು ಪತ್ರವನ್ನು ಕೊಡಿಸ್ತಾರೆ ಲೋಕಸಭಾ ಅಧ್ಯಕ್ಷರಿಗೆ. ಏನಂತ? ನಮಗೆ ಪ್ರತ್ಯೇಕವಾದಂಥ ಆಸನ ವ್ಯವಸ್ಥೆಯನ್ನು ಮಾಡಿಕೊಡಿ, ನಾವು ಗುಂಪಿನಲ್ಲಿ ಗೋವಿಂದ ಆಗಲಿಕ್ಕೆ ಸಿದ್ಧರಿಲ್ಲ, ನಮ್ಮದೇ ಆದಂಥ ಧ್ವನಿ ಇರಬೇಕು, ನಾವು ಎಲ್ಲರ ಮಧ್ಯೆ ಕೂತ್ಕೊಳ್ಳೋದಿಲ್ಲ. ನೀವು ನೋಡಿದ್ದೀರಿ, ಲೋಕಸಭೆಯಲ್ಲಿ ಅರ್ಧವರ್ತುಲಾಕಾರದಲ್ಲಿ ಎರಡು ಕಡೆ ಚೇರ್ಗಳನ್ನು ವ್ಯವಸ್ಥೆ ಮಾಡಿರ್ತಾರೆ ಸಭಾಂಗಣವನ್ನು. ಒಂದು ಕಡೆ ಆಡಳಿತ ಪಕ್ಷದವ್ರು ಇರ್ತಾರೆ, ಇನ್ನೊಂದು ಕಡೆ ವಿಪಕ್ಷದವ್ರು ಇರ್ತಾರೆ. ಯಾರು ಯಾವ ಕಡೆ ಇದ್ದಾರೆ ಅಂತ ಗೊಂದಲ ಉಂಟಾಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥ ವ್ಯವಸ್ಥೆ ಇದು. ಇಲ್ಲಿ ಇಷ್ಟು ದಿವಸ ಏನಾಗ್ತಾ ಇತ್ತು, ವಿಪಕ್ಷದವರೆಲ್ಲ ಒಂದೇ ಕಡೆ ಕೂತ್ಕೋತಾ ಇದ್ರು. ಮುಂದ್ಗಡೆ ರಾಹುಲ್ ಗಾಂಧಿ, ಪಕ್ಕದಲ್ಲಿ ಅಖಿಲೇಶ್ ಯಾದವ್, ಮುಂದೆ ಆ ಕಡೆ ಡಿಂಪಲ್ ಯಾದವ್, ಈ ರೀತಿ ಕೂತ್ಕೋತಾ ಇದ್ರು. ಎಲ್ಲರೂ ಸೇರಿ ಏಕಕಾಲಕ್ಕೆ ಗ ಪ್ರತಿಭಟನೆ ಮಾಡೋದು, ಗಲಾಟೆ ಮಾಡೋದು, ಘೋಷಣೆಗಳನ್ನು ಕೂಗೋದು ಎಲ್ಲ ಮಾಡ್ತಾಯಿದ್ರು. ಇದನ್ನೆಲ್ಲ ಮಮತಾ ಬ್ಯಾನರ್ಜಿಯವರು ನೋಡ್ತಾರೆ. ನೋಡಿದ ಮೇಲೆ ಅನ್ಸತ್ತೆ, ಗುಂಪಿನಲ್ಲಿ ಗೋವಿಂದ ಯಾಕೆ ಆಗಬಾರ್ದು ಆಗಬೇಕು, ನಮಗೂ ಇಪ್ಪತ್ತೇಳು ಜನ ನಾವು ಸಂಸತ್ ಸದಸ್ಯರಿದ್ದೀವಿ, ನಮ್ಮದೇ ಆದಂಥ ಪ್ರತ್ಯೇಕ ಐಡೆಂಟಿಟಿ ಇರಬೇಕು, ನಮ್ಮ ವಿಷಯಕ್ಕೆ ಸಂಬಂಧಪಟ್ಟಾಗ ನಮ್ಮ ಧ್ವನಿಯನ್ನು ಎತ್ತಬೇಕು, ಎಲ್ಲರದಕ್ಕೂ ಎಲ್ಲದಕ್ಕೂ ನಾವ್ಯಾಕೆ ಧ್ವನಿ ಎತ್ತಬೇಕು ಅನ್ನುವಂಥ ವಿಚಾರ ಇರಬೇಕು. ಅವರು ಓಂ ಬಿರ್ಲಾಗೆ ಒಂದು ಪತ್ರವನ್ನು ಕೊಡಿಸ್ತಾರೆ, ನಮಗೆ ಬೇರೆ ಸ್ಥಾನಮಾನ ಬೇಕು, ಬೇರೆ ಕಡೆ ಕೂತ್ಕೋತೀವಿ ನಾವು, ವಿಪಕ್ಷದಲ್ಲಿ ಎಲ್ಲಿ ಬೇಕಾದ್ರೆ ನೀವು ಕೂತ್ಕೋಬೋದು ಅನ್ನುವಂಥ ವ್ಯವಸ್ಥೆ ಇದೆ. ಆದರೆ ವಿಪಕ್ಷದವರು ವಿಪಕ್ಷ ವಿಪಕ್ಷದ ಗ್ಯಾಲರಿಯಲ್ಲೇ ಇರಬೇಕು, ಆಡಳಿತ ಪಕ್ಷದವರು ಒಂದು ಸೈಡು ಆ ಕಡೆನೇ ಇರಬೇಕು ಅವರು. ನೋಡಿ, ಈ ಲೋಕಸಭಾ ಅಧ್ಯಕ್ಷರನ್ನು ಚುನಾಯಿತರನ್ನಾಗಿ ಮಾಡುವ ಸಂದರ್ಭದಲ್ಲಿಯೂ ಕೂಡ ಇಂಡಿಯಾ ಅಲಯನ್ಸ್ನವರು ಕೆ ಸುರೇಶ್ ಅಂತ ಕಾಂಗ್ರೆಸ್ನಿಂದ ರಾಹುಲ್ ಗಾಂಧಿ ಒಬ್ಬ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿಬಿಡ್ತಾರೆ. ವಿಪಕ್ಷದವರು ಯಾರನ್ನೂ ಕೇಳೋದಿಲ್ಲ, ತಾವೇ ತೀರ್ಮಾನ ಮಾಡಿಬಿಡ್ತಾರೆ. ಭಾಳ ಸೀನಿಯರ್ ಸಂಸತ್ ಸದಸ್ಯರವರು, ಅವರು ನಮ್ಮ ಅಭ್ಯರ್ಥಿ, ದಲಿತ ಅಭ್ಯರ್ಥಿ ಅಂತ ಇದಕ್ಕೆ ದಲಿತ ಬ್ರ್ಯಾಂಡ್ ಹಾಕ್ತಾರೆ.
ಮಮತಾ ಬ್ಯಾನರ್ಜಿ ಹೇಳ್ತಾರೆ, ಅಲ್ಲ, ನಾವು ಇಷ್ಟು ಜನ ವಿಪಕ್ಷದವರಿದ್ದೀವಿ, ಈತ ರಾಹುಲ್ ಗಾಂಧಿ ತನಗೆ ತಾನೇ ತೀರ್ಮಾನ ಮಾಡೋದಾದರೆ ನಾವು ವಿಪಕ್ಷದವ್ರು ಯಾಕಿರಬೇಕು? ಅವ್ರು ಹೇಳ್ತಾರೆ, ಇಲ್ಲ, ಇದಕ್ಕೆ ಚುನಾವಣೆ ಮಾಡೋ ಅಗತ್ಯ ಇಲ್ಲ, ಓಂ ಬಿರ್ಲಾ ಅವರೇ ಇರಲಿ, ನಾನಂತೂ ವಿಪಕ್ಷದವ್ರ ಜೊತೆ ಸೇರ್ಕೊಳ್ಳೋದಿಲ್ಲ, ಈ ಚುನಾವಣೆ ಬೇಡ ನಮಗೆ ಅಂತ. ಇದಕ್ಕಿಂತ ಮುಂಚೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಾವಾಗ ಮೂರನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೋ ಪಶ್ಚಿಮ ಬಂಗಾಳದಲ್ಲಿ, ಆವಾಗ ಇವರು ದಿಲ್ಲಿಗೆ ಬರ್ತಾರೆ. ಬಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿಯೇ ತಯಾರಿ ಮಾಡಬೇಕು ಅನ್ನುವಂಥ ಹಪಹಪಿ, ತಾನೇ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಲೆವೆಲ್ಗೆ ಯೋಚನೆ ಮಾಡಿರ್ತಾರೆ ಮಮತಾ ಬೇಗಂ ಅವರು. ಆವಾಗ ಇವ್ರು ಏನು ಮಾಡ್ತಾರೆ, ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಾರೆ. ಏಕೆಂದರೆ ಒಂದು ಅಂಬ್ರೆಲ್ಲಾ ಕೆಳಗಡೆ ಉಳಿದ ಪಕ್ಷಗಳೆಲ್ಲ ಸೇರ್ಕೋಬೇಕು, ಒಂದು ರಾಷ್ಟ್ರೀಯ ಪಕ್ಷ ಇರಲಿ ಕಾಂಗ್ರೆಸ್ ಅಂತ. ರಾಹುಲ್ ಗಾಂಧಿ ಲೆಕ್ಕಕ್ಕೆ ಹಿಡಿದಿರೋದಿಲ್ಲ, ರಾಹುಲ್ ಗಾಂಧಿ ಅಪ್ರಸ್ತುತ ಅಂತ ಹೇಳಿದಂಥ ವ್ಯಕ್ತಿ ಈಕೆ. ಸೋನಿಯಾ ಗಾಂಧಿ ಅವರ ಮನೆಗೆ ಹೋಗ್ತಾರೆ, ಸೋನಿಯಾ ಗಾಂಧಿ ಅವರು ಭೇಟಿ ಆಗ್ತಾರೆ. ನೋಡಿದ್ರೆ ಅಲ್ಲಿ ರಾಹುಲ್ ಗಾಂಧಿ ಬಂದು ಕೂತಿರ್ತಾರೆ. ರಾಹುಲ್ ಗಾಂಧಿ ಯಾಕೆ ಕೂತಿರ್ತಾರೆ ಅಂತಂದರೆ, ಎಲ್ಲಿ ನಮ್ಮಮ್ಮ ಈಕೆಯ ಜೊತೆ ಕಮಿಟ್ ಆಗಿಬಿಡ್ತಾರೋ ಯಾವುದಾದ್ರೂ ವಿಚಾರಕ್ಕೆ ನಾನೇ ಮಾತಾಡಬೇಕು ಅಂತ ಮುಂದುವರೆದು ಬರ್ತಾರೆ. ಈಕೆ ಹೊರಗಡೆ ಬಂದು ಹೇಳ್ತಾರೆ, ನಾನು ಭೇಟಿ ಆಗ್ಲಿಕ್ಕೆ ಹೋಗಿದ್ದು ಸೋನಿಯಾ ಗಾಂಧಿಗೆ, ಅಲ್ಲಿ ರಾಹುಲ್ ಗಾಂಧಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ರಾಹುಲ್ ಗಾಂಧಿ ನಮ್ಮ ಈ ಹೋರಾಟದಲ್ಲಿ ಆತ ಪ್ರಸ್ತುತ ವ್ಯಕ್ತಿಯೇ ಅಲ್ಲ, ನಾವು ಅವ್ರನ್ನ ಕನ್ಸಿಡರೇಷನ್ಗೆ ಇಟ್ಟುಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನು ನೇರವಾಗಿ ಹೇಳ್ಬಿಡ್ತಾರೆ. ಅಷ್ಟೇ ಅಲ್ಲ, ಯಾವಾಗ ಇಂಡಿಯಾ ಅಲಯನ್ಸ್ನವರೆಲ್ಲ ಸಭೆಗಳನ್ನ ಅಲ್ಲಿ ಇಲ್ಲಿ ಮಾಡ್ತಾ ಇರ್ತಾರೋ, ರಾಹುಲ್ ಗಾಂಧಿ ತನ್ನ ಭಾರತ್ ಜೋಡೋ ನ್ಯಾಯಯಾತ್ರೆ ಎರಡನೇ ಭಾಗ ಇದೆಯಲ್ಲ, ಅದು ಮಾಡುವಾಗ ಪಶ್ಚಿಮ ಬಂಗಾಳದಲ್ಲಿ ಬಂದಂಥ ಸಂದರ್ಭದಲ್ಲಿ ನಮ್ಮನ್ನು ಕೇಳಲಾರ್ದೆ ಹೇಳಲಾರ್ದೆ ಕೇಳಲಾರ್ದೆ ಬಂದಿದ್ದಾರೆ, ರಾಹುಲ್ ಗಾಂಧಿಗೂ ನಮಗೂ ಯಾವ ಸಂಬಂಧ ಇಲ್ಲ ಅಂತಾರೆ. ಕೊನೆಗೆ ರಾಹುಲ್ ಗಾಂಧಿ ಎಷ್ಟು ಬೇಸತ್ತು ಬಿಡ್ತಾರೆ ಅಂದರೆ, ತಮ್ಮ ಪ್ರವಾಸವನ್ನು ಮೊಟಕುಗೊಳಿಸಿ ವಾಪಸ್ ದಿಲ್ಲಿಗೆ ಹೊರಟೋಗ್ತಾರೆ. ಅಂದರೆ ಸಹಕಾರ ಕೊಡ್ಲಿಕ್ಕೆ ಚೂರು ತಯಾರಿರೋದಿಲ್ಲ. ಇದು ಹೇಗಿದೆ ಅಂದರೆ, ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಹೇಗಾದರೂ ಮಾಡಿ ರಾಹುಲ್ ಗಾಂಧಿಯನ್ನು ಭೇಟಿ ಆಗಬೇಕು ಅಂತ ಎರಡು ಸಲ ಪ್ರಯತ್ನ ಮಾಡ್ತಾರೆ. ಒಂದು, ದಿಲ್ಲಿಯ ಕುರಿತು ಅಧ್ಯಾದೇಶವನ್ನು ತರುವ ಸಂದರ್ಭದಲ್ಲಿ ಪರಮಾಧಿಕಾರವನ್ನು ಮೊಟಕುಗೊಳಿಸುವಂಥ ಒಂದು ಅಧ್ಯಾದೇಶ ತರಬೇಕು ಅಂತ ಕೇಂದ್ರ ಸರ್ಕಾರ ಪ್ರಯತ್ನ ಮಾಡಿದಾಗ, ಹೇಗಾದರೂ ಮಾಡಿ ರಾಹುಲ್ ಗಾಂಧಿನ ಭೇಟಿ ಆಗಬೇಕು, ಒಪ್ಪಿಸ್ಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಈತ ನಮ್ಮ ಪಕ್ಷವನ್ನೇ ಬಲಿ ಕೊಟ್ಟು ಅಧಿಕಾರ ಹಿಡಿದಿದ್ದಾನೆ ದಿಲ್ಲಿಲಿ ಅರವಿಂದ್ ಕೇಜ್ರಿವಾಲ್, ಅವನ ಜೊತೆ ನಂದೇನು ಮಾತು ಅಂತ ಅಪಾಯಿಂಟ್ಮೆಂಟೇ ಕೊಡೋದಿಲ್ಲ. ದಿಲ್ಲಿಯಲ್ಲಿ, ಪಂಜಾಬ್ದಲ್ಲಿ ಕಾಂಗ್ರೆಸ್ಸನ್ನು ಕೆಡವಿ ಬಂದಿರುವಂಥ ಪಕ್ಷ ಆಮ್ ಆದ್ಮಿ, ಅವ್ರ ಜೊತೆ ಏನು ಮಾತುಕತೆ ಅಂಥೇಳಿ ಅವ್ರು ಅವಕಾಶ ಕೊಡೋಲ್ಲ. ಅದೇ ರೀತಿ ಮಮತಾ ಬೇಗಂ ಅವರು ರಾಹುಲ್ ಗಾಂಧಿನ ಕಂಡ್ರೆ ಈತನ ಜೊತೆ ನಮ್ಮ ವ್ಯವಹಾರ ಇಲ್ಲ, ಈತನನ್ನು ನಾವು ನಾಯಕ ಅಂತ ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ ಅಂತ. ಅದರ ಫಲಶ್ರುತಿಯಾಗಿ ಈಗ ಈ ರೀತಿಯಾದಂಥ ಒಂದು ಸ್ಥಾನವನ್ನು ಕೇಳ್ತಾ ಇರೋದು. ಇದಕ್ಕೆ ಇನ್ನೊಂದು ಕಾರಣವೂ ಇದೆ, ಭಾಳ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಅದೇನು, MahuaMoitra ಅವರು ಮೊನ್ನೆ ರಾಷ್ಟ್ರಪತಿಯವರ ಅಭಿವಂದನಕ್ಕೆ ಪ್ರತ್ಯುತ್ತರವಾಗಿ ಭಾಷಣ ಮಾಡಲಿಕ್ಕೆ ಶುರು ಮಾಡ್ತಾರೆ. ರಾಹುಲ್ ಗಾಂಧಿ ಎದ್ದು ಹೊರಟ್ಬಿಡ್ತಾರೆ. ರಾಹುಲ್ ಗಾಂಧಿ ಎದ್ದು ಹೊರಟ್ಕೊಳ್ಳಿ ಹೇಳ್ತಾರೆ, ವಿಪಕ್ಷ ನಾಯಕರು ಎದ್ದು ಹೋಗ್ತಾ ಇದ್ದಾರೆ ಅಂತ ಎಲ್ಲರೂ ಮಾತಾಡುವಾಗ ಹೇಳ್ತಾರೆ, ಅವ್ರು ನನ್ನ ನಾಯಕರು, ಅವ್ರು ಎದ್ದು ಹೋದ್ರು ನನ್ನ ಭಾಷಣವನ್ನು ಎದ್ದು ಹೋಗಲಾರ್ದೆ ನನ್ನ ಭಾಷಣವನ್ನು ಕೇಳಿಸ್ಕೋತಾರೆ ಅಂತ. ರಾಹುಲ್ ಗಾಂಧಿಯವರ ಬಗ್ಗೆ ಆಕೆಗಿರುವಂಥ ಅತೀವವಾದಂಥ ವಾಂಛಲ್ಯ ಏನಿದೆ, ಮಹುವಾ ಮೊಯ್ತ್ರಾಗೆ. ಅದನ್ನು ನೋಡಿದರೆ ಮಮತಾ ಬೇಗಮ್ಗೆ ಇರಿಟೇಟ್ ಆಗತ್ತೆ. ಈಕೆ ಹೋಗಿ ಹೋಗಿ ರಾಹುಲ್ ಗಾಂಧಿ ಎಲ್ಲಿದ್ದಾರೆ ಅಲ್ಲೇ ಹೋಗಿ ಕೂತ್ಕೋತಾರೆ ಮಹುವಾ ಮೊಯ್ತ್ರಾ. ಈಕೆ ಲಂಡನ್ಗೆ ಅತ್ಯಂತ ಆಧುನಿಕ ಪೋಷಾಕು ಧರಿಸಿ ರಾಹುಲ್ ಗಾಂಧಿ ಜೊತೆ ಹೋಗಿ ಬಂದಿರುವುದನ್ನು ಇದೇ ಮಮತಾ ಬೇಗಂ ಅವರು ನೋಡಿರುವಂಥದ್ದು. ಈಗ ಕ್ಯಾಂಟೀನ್ನಲ್ಲಿ ಕೂಡ ಕಾಂಗ್ರೆಸ್ನವರ ಜೊತೆ ಮಹುವಾ ಮೊಯ್ತ್ರಾ ಓಡಾಡ್ತಾ ಇದ್ದಾರೆ. ಟಿ ಎಂ ಸಿಯ ಒಬ್ಬ ಸಂಸತ್ ಸದಸ್ಯಾಗಿ ಟಿ ಎಂ ಸಿ ಸದಸ್ಯರ ಬದಲು ಕಾಂಗ್ರೆಸ್ ಜೊತೆ ಗುರುತಿಸ್ಕೋತಾ ಇರೋದು. ಇದಕ್ಕೆ ಅತ್ಯಂತ ಆಕ್ಷೇಪ ವ್ಯಕ್ತಿ ವ್ಯಕ್ತಪಡಿಸಿದ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಮಮತಾ ಬೇಗಂ. ಈಗ ಪ್ರತ್ಯೇಕವಾದ ಆಸನ ಕೇಳೋದ್ರಿಂದ ಮಹುವಾ ಮೊಯ್ತ್ರಾ ಅವರ ಈ ನಡೆ ಏನಿದೆ ಅದನ್ನು ಕತ್ತರಿಸುವಂಥ ನಿಟ್ಟಿನಲ್ಲಿಯೂ ಪ್ರಯತ್ನ ಆಗಿರಬಹುದು ಅಂತ ಹೇಳಲಾಗ್ತಾ ಇದೆ. ಈಗ ಮಮತಾ ಬೇಗಂ ಸ್ಟ್ಯಾಂಡ್ ಸ್ಟ್ಯಾಂಡ್ ಹೇಗೆ ಅಂದರೆ, ನಾವು ಇಂಡಿಯಾ ಅಲಯನ್ಸ್ ಕೂಡ ಅದು ವಿರುದ್ಧ, ಭಾರತೀಯ ಜನತಾ ಪಾರ್ಟಿ ಜೊತೆನೂ ವಿರುದ್ಧ, ನಮ್ಮದೇ ಆದಂಥ ಪ್ರತ್ಯೇಕ ಸ್ಟ್ಯಾಂಡು ಅಂತ. ಎಷ್ಟು ಮಟ್ಟಿಗೆ ಕಾರ್ಯಗತ ಆಗತ್ತೆ, ಎಷ್ಟು ಮಟ್ಟಿಗೆ ಇದು ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.